Good morning, DXN. My name is Anand Masali, Bagalkot, Karnataka state. My mobile number is 9242494770. ಜೀವನದೊಳಗ ನಾವು ಏನಾದರೂ ಸಾಧನೆ ಮಾಡಬೇಕು, ವಿಶೇಷ ವ್ಯಕ್ತಿಗಳು ಆಗಬೇಕು, ಜನಸಾಮಾನ್ಯರ ಜೊತೆ ನಾವು ಜನಸಾಮಾನ್ಯರಾಗಿ ಇರಬಾರದು. ಇತಿಹಾಸವನ್ನ ಓದುವವರಾಗೋಕ್ಕಿಂತಲೂ ಇತಿಹಾಸವನ್ನ ಸೃಷ್ಟಿ ಮಾಡುವವರಾಗಬೇಕು. ವಿಶೇಷ ವ್ಯಕ್ತಿತ್ವವನ್ನು ಬೆಳೆಸಿಕೋಬೇಕು. ಸಮಾಜದಲ್ಲಿ ಒಂದು ಗುರುತು ಬಿಟ್ಟು ಹೋಗಬೇಕು ಅಂತ ಅನ್ನುವವರಿಗೆ ಒಂದಷ್ಟು ವಿಚಾರಗಳು. ನಾವು ಯಾವುದೇ ವಿಭಾಗದಲ್ಲಿ ಸಾಧನೆಯನ್ನ ಮಾಡಬೇಕಂತ ಹೊರಟರು ಕೂಡ, ಅದು ರಾಜಕಾರಣ ಆಗಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು, ಅಥವಾ ಇನ್ನು ಯಾವುದೇ ಆಗಿರ್ಬೋದು, ಏನೇ ಮಾಡ್ಬೇಕಂದ್ರೂ ಕೂಡ ಒಂದಷ್ಟು ತತ್ವ ಸಿದ್ಧಾಂತಗಳನ್ನ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕಾಗ್ತದೆ. ಜೀವನದೊಳಗ ಶಿಸ್ತನ್ನ ಅಳವಡಿಸ್ಕೋಬೇಕಾಗ್ತದೆ. ಬಹಳಷ್ಟು ಶಿಸ್ತು ಬೇಕು, ಪ್ರಾಮಾಣಿಕತನ ಬೇಕು, ನಿಯತ್ತು ಬೇಕು, ಸತತ ಪರಿಶ್ರಮ ಬೇಕು, ಅಧ್ಯಯನ ಬೇಕು. ಅಧ್ಯಯನ ಮಾಡ್ಬೇಕು. ನಾವು ಯಾವುದೋ ಒಂದು ವಿಷಯದ ಬಗ್ಗೆ ಸಾಧನೆ ಮಾಡ್ಬೇಕಪ್ಪ ಅಂತಂದ್ರೆ ಅದ್ರ ಬಗ್ಗೆ ಒಂದು ಸರಿಯಾದ ಅಧ್ಯಯನ ಬೇಕು. ಆಮೇಲೆ ಕಲಿಯುವ ಹವ್ಯಾಸ ಇರಬೇಕು. ಎಷ್ಟು ಕಲ್ತರು ಕಡಿಮೆನೇ ಐತ್ರಿ, ಸಾಯುತನಾನು ಕಲಿಯುವುದೈತಿ. ಮತ್ತ ತಾಳ್ಮೆ ಹಾಗೂ ಪ್ರಾಮಾಣಿಕತನ ಇರಬೇಕು. ತಾಳ್ಮೆ ಮತ್ತು ಪ್ರಾಮಾಣಿಕತನ ಇವು ಎರಡು ಸೇರಿದ್ವು ಅಂತಂದ್ರ ಎಂಥದ್ ಬೇಕಂಥದ್ ಸಾಧನೆಯನ್ನ ಮಾಡ್ಬೋದು. ನಾನು ಇಲ್ಲಿ ನೋಡ್ರಿ, ಎಲ್ಲರಂಥವನಲ್ಲ ನನ್ನ ಗಂಡ. ಮಾತೆ ಅಕ್ಕ ಮಹಾದೇವಿಯವರು ತಮ್ಮ ವಚನದಲ್ಲಿ ಹೇಳ್ತಾರ, ಎಲ್ಲರಂಥವನಲ್ಲ ನನ್ನ ಗಂಡ, ಬಲ್ಲಿದನು ಪುಂಡ.
ಅನ್ನುವಂಗ ವಿಶೇಷವಾದ ವ್ಯಕ್ತಿ ಆಗಬೇಕಪ್ಪ ಅಂತ ಏನಾದರೂ ನಮಗಿದ್ರೆ ನಾವು ಬಾವಿಯೊಳಗಿನ ಕಪ್ಪೆ ಆಗಬಾರ್ದು. ಅಂದ್ರ ನಮ್ಮಷ್ಟಕ್ಕೆ ನಾವು ಭಾರಿ ಅಂತ ತಿಳ್ಕೋಬಾರ್ದು. ಈಗ ಉದಾಹರಣೆಗೆ ಹಿಂದಿನ ವಿಡಿಯೋಗಳಲ್ಲಿ ನಾನು ಹೇಳಿದೆ, ನಮ್ಮ DXN ಕಂಪನಿಯಲ್ಲಿ ನಾವು ನಮ್ಮ ಆರೋಗ್ಯವನ್ನು ಸರಿ ಮಾಡಿಕೊಂಡ ನಂತರ ನಮಗ ಆರೋಗ್ಯ ಸರಿ ಅನಿಸಿದ ಮೇಲೆ, ನಮಗ ನಮ್ಮ ಈ DXN ಪ್ರಾಡಕ್ಟ್ಗಳ ಮೇಲೆ ವಿಶ್ವಾಸ ಬಂದ ಮೇಲೆ ನಮಗಾದ ಅನುಭವ, ನಮಗಾದ ಆರಾಮ, ನಮಗಾದ ಸರಿ ಅನ್ನೋದನ್ನ ಬೇರೆಯವರಿಗೂ ಕೂಡ ತಿಳಿಸಿ ಅವರಿಗೂ ಕೂಡ ಮನವರಿಕೆಯನ್ನ ಮಾಡಿ ನಾವು ಅವರಿಗೂ ಕೂಡ ನಮ್ಮ ಈ DXN ಪ್ರಾಡಕ್ಟ್ಗಳನ್ನ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ, ಅವಶ್ಯಕತೆಗೆ ತಕ್ಕ ಹಾಗೆ ನಮಗ ಯಾರು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿರ್ತಾರ, ಪರಿಚಯ ಮಾಡಿಕೊಟ್ಟಿರ್ತಾರ, ಅವರಿಂದ ಮಾಹಿತಿಯನ್ನ ತಗೊಂಡು ಕೊಟ್ಟಿದ್ದ ಆದ್ರ ನಾವು ತೆಗೆದುಕೊಳ್ತಾ ಇರ್ತಕ್ಕಂಥ ಪ್ರಾಡಕ್ಟ್ಗಳನ್ನ ನಾವು ಫ್ರೀ ಮಾಡ್ಕೊಳ್ಳಿಕ್ಕೆ ಅವಕಾಶ ಅದ ಅನ್ನುವಂಥ ಮಾತನ್ನ ನಾನು ಹೇಳಿದೆ. ಕೆಲವರು ಅಂತಾರೆ, ಏನ್ರಿ ನಮಗ ಅದೆಲ್ಲ ಆಗೋದಿಲ್ಲ ಬಿಡ್ರಿ, ಎಲ್ಲಿ ಇನ್ನೊಬ್ರಿಗೆ ಹೇಳ್ಕೊತ ಹೋಗುನು. ಹಾಗಂದ್ರೆ ಜೀವನದೊಳಗೆ ನೀವು ಸಾಧನೆ ಮಾಡುವುದು ಯಾವಾಗ? ನಿಮಗೇನಾದ್ರೂ ಸಾಧನೆ ಮಾಡ್ಬೇಕು, ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕು, ನಾನು ಆರಾಮಾದ್ರ ಆಗೋದ್ರ ಜೊತೆಗೆ ಬೇರೆಯವ್ರನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅದೊಂದು ಕ್ರಾಂತಿ ಮಾಡ್ಬೇಕು. ನಾವು ಏನೇ ಮಾಡಿದ್ರು ಒಂದು ವಿಶೇಷವಾಗಿ ನಾವು ಕೆಲಸವನ್ನ ಮಾಡ್ಬೇಕು, ನಾವು ವಿಶೇಷವಾಗಿರ್ಬೇಕಾಗತ್ತೆ, ಹೆಚ್ಚಿನ ಪರಿಶ್ರಮವನ್ನು ಪಡಬೇಕಾಗ್ತದೆ, ತಾಳ್ಮೆಯನ್ನ ಬೆಳೆಸ್ಕೋಬೇಕಾಗ್ತದೆ, ಪ್ರಾಮಾಣಿಕತನವನ್ನ ಬೆಳೆಸ್ಕೋಬೇಕಾಗ್ತದೆ, ಒಂದು ಒಳ್ಳೆಯ ಉದ್ದೇಶ ಇರ್ಬೇಕು ನಮಗ, ಒಳ್ಳೆಯ ಮಹತ್ವಾಕಾಂಕ್ಷೆ ಇರ್ಬೇಕು. ಹಾಗಾದಾಗ ಮಾತ್ರ ಸಾಧನೆ ಆಗತ್ತೆ. ಸಾಧನೆ ಆದ್ಮೇಲೆ ನಿಮ್ಮನ್ನು ಜನ ಹೊಗಳ್ತಾರ. ಮೊದಲು ನಿಮ್ಮನ್ನು ಏನೋ ತಿಳ್ಕೊಂಡಿರ್ತಾರ ಅವರು, ಆದ್ರ ಅವರೇ ಮತ್ತೆ ನಿಮ್ಮನ್ನು ಹೊಗಳ್ತಾರ ಒಂದ್ ದಿವ್ಸ. ಏನ್ ಇದಕ್ಕ ಒಂದ್ ಸಣ್ಣ ಕಥೆ ಹೇಳ್ತೀನಿ. ಜನರಿಗೆ ಯಾವ ರೀತಿ ಮನೋಭಾವನೆ ಐತಪ್ಪ ಅಂದ್ರ, ಅವರಿಗೆ ಆರೋಗ್ಯ ಸರಿ ಆಗ್ಬೇಕು, ಹಣನೂ ಬರ್ಬೇಕು, ಸಂಪತ್ತು ಬರ್ಬೇಕು, ತಮ್ಮ ಪರಿಸ್ಥಿತಿ ಸರಿ ಹೋಗ್ಬೇಕು, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗ್ಬೇಕು, ಒಂದು ಒಳ್ಳೆ ಮನೆ ಕಟ್ಟಿಸ್ಬೇಕು, ಕಾರ್ ತಗೋಬೇಕು, ಇನ್ನೇನೇನೇ ಇರ್ತಾವ ಆಸೆಗಳು ಇರ್ತಾವು. ಬಟ್ ಅದ್ರ ತಕ್ಕ ಹಾಗೆ ಕೆಲಸ ಮಾಡ್ಲಿಕ್ಕೆ ತಯಾರಿರಲ್ಲ ಅವರು. ನೆರಳಬೇಕು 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 ಅಂತಾರ, ಆದ್ರೆ ಬೆಳಿಲಿಕ್ಕೆ ತಯಾರಿಲ್ಲ. ಒಂದು ಗಿಡ ಹಚ್ಚಲಿಕ್ಕೆ ತಯಾರಿಲ್ಲ ಯಾರು, ಆದ್ರೆ ಅವ್ರಿಗೆ ನೆರಳಬೇಕು.
ಅದು ಹೇಗಾಗತ್ತೆ ಹೇಳ್ರಿ? ಆಗೋದಿಲ್ಲ. ಒಳ್ಳೆಯ ಉದ್ದೇಶವನ್ನಿಟ್ಟುಕೊಂಡು, ಒಳ್ಳೆಯ ಮನಸ್ಸನ್ನಿಟ್ಟುಕೊಂಡು ನಾವು ಸತತವಾಗಿ ಒಂದು ಒಳ್ಳೆಯ ಕಡೆಗೆ ಕೆಲಸವನ್ನ ಮಾಡಿದೀವಿ ಅಂತಂದ್ರ ಅಲ್ಲಿ ನಾವು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನೋಡ್ರಿ, ತೆಂಡೂಲ್ಕರ್ ಅವರು SSLC fail, ಆದ್ರೆ ಜಗತ್ತು ಪ್ರಸಿದ್ಧ ಬ್ಯಾಟ್ಸ್ಮನ್. AR Rahman ಅವರು PUC second year fail, ಆದ್ರೆ ಜಗತ್ ಪ್ರಸಿದ್ಧ ಉತ್ತಮ ಹಿನ್ನೆಲೆ ಸಂಗೀತಗಾರರು. ಎಲ್ಲ ನೋಡ್ರಿ ಹೆಂಗದ, ಬಾಳ ಅದಾವ ಇಂಥವ್ ಎಕ್ಸಾಂಪಲ್ಗಳು. ನಾವು ಕಷ್ಟಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ ಅನ್ನುವಂಗಿದ್ರ ಏನ್ ಸಾಧನೆ ಮಾಡ್ಲಿಕ್ಕಾಗತ್ತೆ ಹೇಳ್ರಿ? ಆಗಲ್ಲ. ಅದಕ್ಕ ಒಬ್ಬವ ಹಿಂಗ ಸಾಮಾನ್ಯ ಮನುಷ್ಯ ಮನಿ ಒಳಗ ಬಡತನ, ಅಡಚಣಿ, ಸಮಸ್ಯೆ, ತ್ರಾಸು ಬಾಳಿದ್ದು. ಹೆಂಡ್ತಿ ಹೇಳಿದ್ಲು, ಏನ್ರಿ ಹಿಂಗ ಬರೀ ಹೊಚ್ಚೊತ್ಕೊಂಡು ಹೊಚ್ಚೊತ್ಕೊಂಡು ಮಲ್ಕೋತೀರಿ, ಮಠದೊಳಗ ಅಪ್ಪ ಅವ್ರು ಅದಾರಲ್ಲ ಗುರುಗಳು, ಅವ್ರಿಗೋಗಿ ಉದ್ದಕ್ಕ ನಮಸ್ಕಾರ ಮಾಡಿ ಏನಾರ ಒಂದು ಕೇಳ್ರಲ್ಲ, ನಮಗ ಆಶೀರ್ವಾದ ಮಾಡ್ರಿ ಅಪ್ಪವ್ರು, ಒಂದಿಷ್ಟು ನಮಗ ಹಣಕಾಸಿನ ಅನುಕೂಲ ಆಗುವಂಗ, ಪರಿಸ್ಥಿತಿ ಸರಿ ಹೋಗುವಂಗ ಅಂಥೇಳಿ ಹೋಗಿ ಕೇಳ್ಕೊಂಡಾರ ಬರ್ರಿ, ಅವ್ರ ಆಶೀರ್ವಾದ ಸಿಕ್ಕರ ಆಗ್ತದ ಕೆಲಸ, ನಮಗೂ ಒಳ್ಳೇದಾಗ್ತದ ಅಂತ ಗಂಡನ್ನ ಒತ್ತಾಯ ಮಾಡಿ ಗುರುಗಳ ಕಡೆಗೆ, ಅಪ್ಪವ್ರ ಕಡೆಗೆ, ಸ್ವಾಮೀಜಿಗಳ ಕಡೆಗೆ ಕಳಿಸ್ಕೊಡ್ತಾಳೆ ಹೆಂಡತಿ. ಗಂಡ ಹೋಗ್ತಾನ, ಅಪ್ಪ ಅವ್ರು ಒಬ್ಬರೇ ಇದ್ರು. ಅವರು ಮಠದಾಗ ಹೊರಗ ನಿಂತಿದ್ರು. ಹೋದವನ ಕೈ ಮುಗದ, ಉದ್ದಕ್ಕ ಕಾಲಿಗೆ ಬಿದ್ದ. ಕೈ ಮುಕ್ಕೊಂಡು ನಿಂತು, ಅಪ್ಪವ್ರ ನಮಗೇನ್ರಿ ಬರೇ ಬಡತನ, ಕಷ್ಟ ನಷ್ಟ, ಬಾಳ ತ್ರಾಸ ರೀ, ಕೈಯಾಗ ರೊಕ್ಕ ನಿಂದ್ರೋಲ್ದು ಏನಿಲ್ಲ. ಅದಕ್ಕ ನನ್ನ ಹೆಂಡತಿ ಹೇಳಿದ್ಲು, ಅಪ್ಪ ಅವ್ರ ಕಡೆ ಹೋಗು, ಅವ್ರಿಗೊಂದಿಟ್ಟು ಬೇಡ್ಕೋ, ನಿನಗ್ ಒಳ್ಳೇದಾಗತ್ತ, ಚಲೋ ಆಗತ್ತ ಅಂತ ಹೇಳಿದ್ರು. ಅದಕ್ಕೆ ಬಂದೇನ್ರಿ ಅಪ್ಪ ಅವ್ರ ಅಂತ ಹಿಂಗ ಕೈ ಮುಗಿತಿದ್ದ. ಸರಗ್ನ ಅಪ್ಪವರು ಮತ್ತು ಈ ಭಕ್ತ ಹೋಗಿದ್ನಲ್ಲ ಕೇಳಾಕ, ಇಬ್ಬರ ಮಧ್ಯದೊಳಗ ಒಂದು ದೊಡ್ಡ ಘಟಸರ್ಪ ಬಸ್ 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 ಅಂತ ಬಂದ್ಬಿಡ್ತು. ಅಪ್ಪ ಅವರು ತಕ್ಷಣ ಹೇಳಿದ್ರು ಶಿಷ್ಯನಿಗೆ, ಏ ಅದನ್ನ ಹಿಡಿಯೋ, ಅದನ್ನ ಹಿಡಿಯೋ, ಅದನ್ನ ಹಿಡಿಯೋ ಅಂತ. ಗಾಬರಿ ಆಗಿ ಜಿಗದು ಹಿಂದಕ್ಕೆ ಸರಿದು ಬಿಟ್ಟಿವ, 4 ಫೂಟ್ ಹಿಂದಕ್ಕೆ ಜಿಗದು ನಿಂತ. ಅದು ಬುಸ್ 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 ಅಂತತೆ ದೊಡ್ಡ ಘಟಸರ್ಪ. ಇವ್ರರ ಅದನ್ನ ಹಿಡಿ ಹಿಡಿ ಅಂತಾರ. ಇವಾಗ ಅದನ್ನ ಹಿಡಿಯೋ ಧೈರ್ಯ ಆಗೋಲ್ದು.
ಅದು ಹಂಗ ಮಾಡಿ ಹಿಂಗ ಮಾಡಿ ಒಂದ್ ಕಡೆ ಮೋರಿ ಒಳಗ ಸಂಧ್ಯಾಗ ಒಂದು ಒಂದು ಏನಂತೀರ ಅದಕ್ಕ, ಹೋಲ್ನ್ಯಾಗ ಹೋಗ್ಲಕತ್ತು ಸರ ಸರ ಹಿಡಿಯೋ ಹಿಡಿಯೋ ಈಗರ ಹಿಡಿ ಅದನ್ನ ದಡಗ್ಗನ ಹಿಡಿ ಅಂದ್ರು. ಸರ್ಗನೆ ಇವ ಕೈ ಹಾಕಿ ಹಿಡದ, ಒಂದ್ ಈಟ ಬಾಲ ಒಂದ್ ತಟಕ ಕೈಯಾಗ ಬಂತು. ಹಿಂಗ ತೆಗೆದು ನೋಡ್ತಾನ, ಕೈ ತೆಗೆದು ಬಂಗಾರ. ಬಾಳ ಅಂದ್ರೆ ಒಂದ್ 10-12 ಗ್ರಾಮ್ ಇರ್ಬೇಕದು. ಸುಮ್ಮ ಲಾಸ್ಟಕ್ ಅದ್ರದ್ದು ಬಾಲದ ಮೂಲ ಕೈಯಾಗ ಸಿಕ್ಕಿತ್ತವು ಒಂದ್ ತಟಕ ಒಂಚೂರು ಒಂದ್ 10-12 ಗ್ರಾಮ್ ಇರ್ಬೇಕದ ಅಷ್ಟೇ ಬಂಗಾರ. ಅವಾಗ ಅಪ್ಪಾರಿಗೆ ತೋರ್ಸಿದ, ಅಪ್ಪಾರ ಇದು ಬಂಗಾರ ಐತಲ್ರಿ ಅಂತಂದ. ಅಲ್ಲಲೇ ಅಪ್ಪ, ನಿನಗ ನಾ ಹಿಡಿ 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 ಅಂತ ಯಾಕ ಬಡ್ಕೊಂಡು ಯಪ್ಪ, ಇಡೀ ನಿನ್ನ ಜೀವನನ ಉದ್ಧಾರ ಆಗ್ಬಿಡ್ತಿತ್ತಲ್ಲೋ, ಅದನ್ನ ಪೂರ್ಣ ಚಂದಾಗ ಹಿಡಿದಿದ್ದೆ ಅಂದ್ರ ನಿನಗ ನನ್ನ ಮೇಲೂ ವಿಶ್ವಾಸ ಇಲ್ಲ, ನಿನ್ನ ಮೇಲೂ ವಿಶ್ವಾಸ ಇಲ್ಲ, ಜಗತ್ತಿನ ಮೇಲೂ ವಿಶ್ವಾಸ ಇಲ್ಲ, ನಿನಗ ವಿಶ್ವಾಸನ ಇಲ್ಲೋ, ನೀ ಹ್ಯಾಗ ಉದ್ಧಾರ ಆಗಕ್ ಸಾಧ್ಯ ಅದನೋ ತಮ್ಮ. ಆಯ್ತು, ನಿನ್ನ ಹಣೆ ಬರ್ದಾಗ ಅಷ್ಟರ ಸಿಕ್ಕದ ಹೋಗಂತೇಳಿ ಗುರುಗಳು ಆಶೀರ್ವಾದ ಮಾಡಿ ಕಳಿಸಿಬಿಟ್ರಂತ. ಹಿಂಗ ನಾವು ಮಾಡ್ಕೊಳ್ಳೋದೇ ಹಿಂಗ. ನಮಗೆ ಯಾರ ಮೇಲೂ ವಿಶ್ವಾಸ ಇಲ್ಲ, ಯಾರ ಮೇಲೂ ಶ್ರದ್ಧಾ ಇಲ್ಲ, ನಮ್ಮ ಹತ್ರ ಪ್ರಾಮಾಣಿಕತನ ಇಲ್ಲ, ನಮ್ಮ ಹತ್ರ ಪ್ರಯತ್ನಶೀಲತೆ ಇಲ್ಲ, ನಮ್ಮ ಹತ್ರ ತಾಳ್ಮೆ ಇಲ್ಲ, ನಮ್ಮ ಹತ್ರ ಏನೂ ಇಲ್ಲ, ಆದ್ರೂ ಎಲ್ಲಾ ಬೇಕಂತ ಆಸೆ ಪಡ್ತೀವಿ. ದಯವಿಟ್ಟು ಹಾಗಿದ್ರೆ ಯಾರಿಗೂ ಏನೂ ಸಿಗಲ್ಲ. ಅದಕ್ಕೋಸ್ಕರ ನಾವು ಒಂಚೂರು ಪ್ರಯತ್ನವನ್ನ ಮಾಡ್ಬೇಕಾಗ್ತದ, ಪ್ರಾಮಾಣಿಕತನವನ್ನ ಬೆಳೆಸ್ಕೋಬೇಕಾಗ್ತದ, ಶ್ರದ್ಧೆಯನ್ನ ಬೆಳೆಸ್ಕೋಬೇಕಾಗ್ತದ, ವಿಶ್ವಾಸವನ್ನ ಬೆಳೆಸ್ಕೋಬೇಕಾಗ್ತದ, ಅಧ್ಯಯನವನ್ನ ಮಾಡ್ಬೇಕಾಗ್ತದ, ಸತತ ಅಭ್ಯಾಸವನ್ನ ಮಾಡ್ಕೋಬೇಕು, ಸತತ ಕಲಿಯುವ ಚಟ ಇರಬೇಕು, ಕಲಿಬೇಕು ಅನ್ನೋ ಗುಣ ಇರಬೇಕು. ಅದಕ್ಕೆ ದಯವಿಟ್ಟು ಇವತ್ತಿನ ದಿವಸ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವಿಚಾರಗಳನ್ನ, ವಿಷಯಗಳನ್ನ ನಾವು ಮಂಥನ ಮಾಡೋಣ, ಆರೋಗ್ಯವನ್ನ ಸರಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. Thank you sir, thank you very much.